ಎಸ್, ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಜೂನ್ ಮೂವತ್ತಕ್ಕೆ ನೀವೆಲ್ಲರೂ ಬರೆದು ಫಲಿತಾಂಶಕ್ಕಾಗಿ ವೇಟ್ ಮಾಡ್ತಾ ಇದ್ದೀರಿ ಅಂತೇಳಿ ಭಾವಿಸ್ತೀನಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಸೊ ಈಗಾಗಲೇ ಜೂನ್ ಮೂವತ್ತಕ್ಕೆ ಎಕ್ಸಾಮನ್ನು ನಾವು ಬರೆದಿದ್ದೀವಿ. ಇಲ್ಲಿ ಕೀ ಉತ್ತರ ಪ್ರಕಟಣೆಯನ್ನು ಜುಲೈ ಎಂಟಕ್ಕೆ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ನಿಮಗೆ ಆಕ್ಷೇಪಣೆಗಳನ್ನು, ಅಂದರೆ ಅಬ್ಜೆಕ್ಷನ್ಸನ್ನು ಹಾಕೋಕ್ಕೆ ಅವಕಾಶ ಇದೆ. ಡಿಪಾರ್ಟ್ಮೆಂಟ್ ಅವರು ಸಜೆಸ್ಟ್ ಮಾಡಿರ್ತಕ್ಕಂಥ ಬುಕ್ಸ್ಗಳಿಂದ ನೀವು ಏನು ಮಾಡ್ಬೋದು ಅಂದರೆ ಆಕ್ಷೇಪಣೆಗಳನ್ನ ಹಾಕ್ಬೋದು. ಮೊದಲು ಯಾವೆಲ್ಲ ಒಂದು ಆಕ್ಷೇಪಣೆಗಳನ್ನ ಸಲ್ಲಿಸ್ತಾರೆ, ಅನ್ ಯಾವೆಲ್ಲ ಒಂದು ಕ್ವಶನ್ಗೆ ಆಕ್ಷೇಪಣೆಯನ್ನು ಹಾಕ್ಬೋದು ಅಂತಕ್ಕಂಥದ್ದನ್ನು ನೋಟ್ ಮಾಡಿಕೊಂಡು, ಅದಕ್ಕೆ ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಂಡು ಆಮೇಲೆ ನಾವು ಏನು ಮಾಡ್ಬೋದು ಅಂದರೆ ಅಬ್ಜೆಕ್ಷನನ್ನು ಹಾಕ್ಬೋದು. ಸೊ ಇದೊಂದು ಉತ್ತಮ ಸೈನ್ ಅಂತ ಹೇಳ್ಬೋದು, because G P S T R notification ಏನು ಆಗ್ತದೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಸೊ ಬೇಗನೆ ಇವರು ಒಂದು ಕೀ ಉತ್ತರಗಳನ್ನ ಪ್ರಕಟಣೆ ಮಾಡಿ ಮುಂದಿನ ಒಂದು ಪರೀಕ್ಷೆಗೆ ನಿಮಗೆ ತಯಾರಿ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಾಗ ಆಗತ್ತೆ ಇದು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೀ ಉತ್ತರಗಳನ್ನ ಜುಲೈ ಎಂಟರಂದು ಪ್ರಕಟಿಸಲಾಗುವುದು ಎಂದು ಕೇಂದ್ರೀಕೃತ ದಾಖಲಾತಿ ಘಟಕ ತಿಳಿಸಿದೆ. ಜೂನ್ ಮೂವತ್ತರಂದು ನಡೆದಿದ್ದ ವ್ಯ- ಪರೀಕ್ಷೆಯ ಕೀ ಉತ್ತರಗಳನ್ನ ಇಲಾಖೆ ವೆಬ್ಸೈಟ್ನಲ್ಲಿ school education dot K Karnataka dot G O V dot ಇನ್ನಲ್ಲಿ ವೀಕ್ಷಿಸ್ಬೋದು ಅಂತಕ್ಕಂಥದ್ದು. ಆಕ್ಷೇಪಣೆಗಳನ್ನು ಸಲ್ಲಿಸಲು ಜುಲೈ ಹದಿಮೂರವರೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಇದೊಂದು ನೋಟ್ ಮಾಡ್ಕೊಳ್ಬೇಕು. ಹಾಗೂ ಅದೇ ರೀತಿಯಾಗಿ ಯಾರೆಲ್ಲ ಒಂದು ಆಕ್ಷೇಪಣೆಯನ್ನು ಹಾಕಬೇಕು, ಡಿಪಾರ್ಟ್ಮೆಂಟ್ ಅವರು ಸಜೆಸ್ಟ್ ಮಾಡಿರ್ತಕ್ಕಂಥ ಬುಕ್ಸ್ಗಳನ್ನು ನೀವೇನು ಮಾಡಬೇಕಂದ್ರೆ ತೆಗೆದುಕೊಳ್ಬೇಕಾಗತ್ತೆ ಆಕ್ಷೇಪಣೆಗಾಗಿ. ನಾಳೆ ಜುಲೈ ಎಂಟಂದರೆ ನಾಳೆನೇ ರಿಸಲ್ಟ್ ನಿಮಗೆ ವೆಬ್ಸೈಟಲ್ಲಿ ಸಿಗ್ತಕ್ಕಂಥದ್ದು. ಸೊ ನಾನು ರಿಸಲ್ಟ್ ಬಂದಮೇಲೆ ಮತ್ತೊಮ್ಮೆ ಪಿ ಡಿ ಎಫನ್ನು ನಿಮಗೆ Karnataka Academy ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅಥವಾ ನೀವೇ ಸ್ಕೂಲ್ ಎಜುಕೇಷನ್ ಡಾಟ್ ಕಾಮ್ ವೆಬ್ಸೈಟಲ್ಲಿ ನೋಡ್ಕೊಳ್ಬೋದು. ಇಲ್ಲಾಂದರೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನೀವು ಫಾಲೋ ಮಾಡ್ಬೋದು. ಓಕೆ, ಹೆಚ್ಚಿನ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಜ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ, thank you so much, have a nice day.